12ನೇ ತಾರೀಕು ಅದು ನಮ್ದೊಂದು ಕಿರೀಟ ಇದ್ದಂಗೆ ಇವತ್ತು ನಮ್ಮ ಸಮಾಜಕ್ಕೆ.
ದಾಸಶ್ರೇಷ್ಠ ಕನಕದಾಸರ 538ನೇ ಕನಕ ಜಯಂತಿಯ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ.
ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಸಮಗ್ರ ಸಮಾಜದ ಬಂಧುಗಳು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿ ಮಾಡಿಕೊಡ್ತೇವೆ.
ಇವತ್ತಿನ ದಿವಸ ಈ ಒಂದು 538ನೇ ಕನಕದಾಸ ಜಯಂತಿಯನ್ನು ಮೊದಲನೇದಾಗಿ ಎಲ್ಲರಿಗೂ ನಮ್ಮ ಜನತೆಗೆ ಆರ್ಥಿಕವಾಗಿ ಶುಭಾಶಯ ಕೋರ್ತೇನೆ. ಆಮೇಲೆ ಇವತ್ತು ಬೆಳಗ್ಗೆ ಸಿದ್ದರಾಮಯ್ಯ ಸಾಹೇಬರು ಬಂದು ನಮ್ಮ ಇದಕ್ಕೆ ಕನಕದಾಸ ಮೂರ್ತಿಯವರಿಗೆ ಮಾಲಾರ್ಪಣೆ ಮಾಡಿ ಚಾಲನೆ ಮಾಡಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸುವುದರಿಂದ ಎಲ್ಲರೂ ಇವತ್ತು ಎಲ್ಲ ರೀತಿಯಿಂದ ಬಂದಿದ್ದಾರೆ. ಚೆನ್ನಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಿಸ್ತೀವಿ.
ಇವತ್ತು ಎಲ್ಲ ಕನಕದಾಸರ ಒಂದು ಬಗ್ಗೆ ಹೇಳೋದಾದ್ರೆ ಎಲ್ಲ ಜನರಿಗೆ ಒಂದು ಸಂದೇಶ ಕೊಡೋದಾದ್ರೆ.
ಕನಕದಾಸರ ಜಯಂತಿ ಬಗ್ಗೆ ನಾವು ಹೇಳ್ಬೇಕಂತಂದರೆ, ನಾವೆಲ್ಲರೂ ಒಳ್ಳೆ ನಮ್ಮ ಮಕ್ಕಳಾಗಲಿ ನಮ್ಮ ಈ ಒಂದು ಸಮಾಜದ ಜನರಾಗಲಿ ಒಂದು ಒಳ್ಳೆಯ ವಿದ್ಯಾಭ್ಯಾಸದಲ್ಲಿ ಮುಂಚೂಣಿಯಲ್ಲಿ ಬರಬೇಕು, ಎಲ್ಲ ಕ್ಷೇತ್ರದಲ್ಲಿ ಬರಬೇಕು. ಮತ್ತು ನಮ್ಮ ಹೆಣ್ಣುಮಕ್ಕಳು ಸಹ ಈ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಒಳ್ಳೆಯ ಎಜುಕೇಷನ್ನು ಎಲ್ಲ ಒಂದು ಆಗಲಂತ ನಾನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ.
ಹಾಗೆ 12ನೇ ತಾರೀಕು ಶಂಕುಸ್ಥಾಪನೆ ಇದೆ.
ಶಂಕುಸ್ಥಾಪನೆ 35 ಕೋಟಿ ವೆಚ್ಚದಲ್ಲಿ ಒಂದು
12ನೇ ತಾರೀಕು ಅದು ನಮ್ಮದೊಂದು ಕಿರೀಟ ಇದ್ದಂಗೆ ಇವತ್ತು ನಮ್ಮ ಸಮಾಜಕ್ಕೆ. ಆ ಒಂದು ಕಿರೀಟದ ಬಗ್ಗೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಭೂಮಿ ಪೂಜೆಯನ್ನು ಇಟ್ಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಅವತ್ತು ಕಾರ್ಯಕ್ರಮ ಇರುತ್ತದೆ. ಆ ಕಾರ್ಯಕ್ರಮ 35 ಕೋಟಿ ವೆಚ್ಚದಲ್ಲಿ ಭವ್ಯವಾದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ಸಾಹೇಬರು ಕಣ್ಣಿಂದ ನಮಗೆಲ್ಲ ಆಶೀರ್ವಾದ ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ 12ನೇ ತಾರೀಕು ಭೂಮಿ ಪೂಜೆ ಕಾರ್ಯಕ್ರಮ ಇರುತ್ತೆ.
ಹಾಗೆ ಮತ್ತು ಅದೇ 2 ಫ್ಲೋರ್ ಪಾರ್ಕಿಂಗ್ ಬಂದಿದೆಲ್ಲ ವ್ಯವಸ್ಥೆ, ಅದ್ರ ಬಗ್ಗೆ ಹೇಳಿದ್ದಾರೆ ಸರ್, ಕಟ್ಟಡದ ಬಗ್ಗೆ.
ಏನೆಲ್ಲ ವ್ಯವಸ್ಥೆ ಆ ಕಟ್ಟಡದಲ್ಲಿದೆ ಸರ್?
ಆ ಕಟ್ಟಡದಲ್ಲಿ ಎಲ್ಲ ಒಂದು ಸಂಕೀರ್ಣ ಒಂದು ಕಮರ್ಷಿಯಲ್ ಆಗಿರ್ತದೆ. ಆಮೇಲೆ ನಮಗೆ ಒಂದು ಫ್ಲೋರ್ನಲ್ಲಿ ಉಚಿತ ವಿದ್ಯಾರ್ಥಿಗಳ ನಿಲಯವನ್ನು ಅದರಲ್ಲಿ ನಾವು ಅಳವಡಿಸ್ತಾ ಇದ್ದೀವಿ. ಮತ್ತು ಕೆಳಗಡೆ ಬೇಸ್ಮೆಂಟ್ 1, ಬೇಸ್ಮೆಂಟ್ 2 ವ್ಯವಸ್ಥೆ ಇದೆ. ಎಲ್ಲ ಸುಸಜ್ಜಿತವಾಗಿ ಆ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ನಾವೆಲ್ಲ ಒಂದು ಪ್ಲ್ಯಾನ್ ಮಾಡಿದ್ದೀವಿ. ಸಾಹೇಬರನ್ನು ಅದಕ್ಕೆ ಒಪ್ಪಿಗೆ ಕೊಟ್ಟಿದ್ದಾರೆ. ಎಲ್ಲ ರೀತಿಯಲ್ಲೂ ಸುಸೂತ್ರವಾಗಿ ನಡೀತಾ ಇದೆ.
ದಾಸಶ್ರೇಷ್ಠ ಕನಕದಾಸರ 538ನೇ ಕನಕ ಜಯಂತಿಯ ಶುಭಾಶಯಗಳು ನಾಡಿನ ಸಮಸ್ತ ಜನತೆಗೆ. ದಾಸರಲ್ಲೇ ಶ್ರೇಷ್ಠರಾದ ದಾಸರು ಕನಕದಾಸರು, ಮಹಾನ್ ವ್ಯಕ್ತಿಯ ಏನು ಇವತ್ತು ಅವರ ಒಂದು ಕೀರ್ತನೆಗಳು, ಅವರ ಒಂದು ಕಾವ್ಯಗಳು ಇವತ್ತಿಗೂ ಜನತೆಗೆ ಪ್ರಸ್ತುತ. ಅವರು ಸಮಾನತೆಯನ್ನು ಸಾರಿದಂಥ ಮಹಾನ್ ಚೇತನ. ಆ ಅಂಥವರ ಒಂದು ಜಯಂತಿಯನ್ನು ನಾವಿವತ್ತು ಮಾಡ್ತಾ ಇರೋದು ಇಡೀ ಸಮಾಜಕ್ಕೆ ಒಂದು ಬಹಳ ಸಂತೋಷವಾದಂಥ ಕೆಲಸ. ಈ ಒಂದು ಕಾರ್ಯಕ್ಕೆ ಎಲ್ಲರಿಗೂ, ಇಡೀ ರಾಜ್ಯಕ್ಕೆ ಶುಭವಾಗಲಿ ಅಂತ ಕೋರ್ತಾ ಇದ್ದೀನಿ. ನಮ್ಮ ಕುರುಬರ ಸಂಘದ 100 ವರ್ಷದ ಒಂದು ಕಟ್ಟಡ, ಪಾರಂಪರಿಕ ಕಟ್ಟಡ ಇತ್ತು ಗಾಂಧಿನಗರ ಬೆಂಗಳೂರಿನಲ್ಲಿ. ಆ ಕಟ್ಟಡ ಶಿಥಿಲವಾಗಿತ್ತು. ಆ ಕಟ್ಟಡವನ್ನು ಕೆಡವಿ ಮತ್ತೆ ನೂತನವಾಗಿ ಈಗ ಸುಮಾರು 35 ಕೋಟಿ ವೆಚ್ಚದಲ್ಲಿ ಆ ಒಂದು ಭವ್ಯವಾದ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳ ಒಂದು ಆಶೀರ್ವಾದ ಮತ್ತು ಎಲ್ಲ ಸಮಾಜದ ಸ್ವಾಮೀಜಿಗಳ ಆಶೀರ್ವಾದ ಮತ್ತು ಎಲ್ಲ ನಮ್ಮ ಶಾಸಕರ ಸಚಿವರುಗಳ ಆಶೀರ್ವಾದದಿಂದ ನಮ್ಮ ಮಾನ್ಯ ಶಾಸಕರಾದ ಬೈರತಿ ಸುರೇಶ್ ಅವರ ಒಂದು ಮುಖಂಡತ್ವದಲ್ಲಿ ಅವರ ಒಂದು ಪೂರ್ತಿ ಅವರದೇ ಜವಾಬ್ದಾರಿನಲ್ಲಿ ಈ ಕಟ್ಟಡವನ್ನು ಕಟ್ಟಿ ಸಂಘಕ್ಕೆ ಕೊಡಲಿಕ್ಕೆ ಅವರು ತೀರ್ಮಾನ ಮಾಡಿದ್ದಾರೆ. ಅದೊಂದು 5 ಅಂತಸ್ತಿನ ಕಟ್ಟಡ, 3 ಫ್ಲೋರು ಕಮರ್ಷಿಯಲ್ ಇರುತ್ತೆ, 2 ಫ್ಲೋರು ಮಕ್ಕಳಿಗೆ ಹಾಸ್ಟೆಲ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಕೆಳಗಡೆ ಬೇಸ್ಮೆಂಟಲ್ಲಿ ಪಾರ್ಕಿಂಗ್ ಇರುತ್ತೆ. ಪೂರ್ತಿ ಸುಸಜ್ಜಿತವಾದ ಕಟ್ಟಡವನ್ನು ಮಾನ್ಯ ಸುರೇಶ್ ಅವರು ನಮ್ಮ ಸಂಘಕ್ಕೆ ಕಟ್ಟಿಕೊಡೋದಕ್ಕೆ ಮುಂದೆ ಬಂದಿದ್ದಾರೆ. ಹಾಗೆ ಅವರು ಇದು ಇಡೀ ರಾಜ್ಯದಲ್ಲಿ ಎಲ್ಲೇ ಸಮಾಜದ ಕೆಲಸಗಳು ನಡೆದ್ರೂ ಆ ಕಟ್ಟಡ ಇರ್ಬೋದು, ವಸತಿ ನಿಲಯ ಇರ್ಬೋದು, ಅಥವಾ ಬೇರೆ ಭವನಗಳಿರ್ಬೋದು, ಕಟ್ಟಿದ್ರೆ ರಾಜ್ಯದಲ್ಲಿ ಅವ್ರು ಪೂರ್ತಿ ಅವ್ರ ಸ್ವಂತ ದುಡ್ಡಿಂದ 25% ನಾನು ಕೊಡ್ತೀನಿ ಅಂತ ಅವರು ರಾಜ್ಯದಲ್ಲಿ ಎಲ್ಲ ಜನತೆಗೂ ಕೂಡ ಅವರು ಸಂದೇಶವನ್ನು ಕೊಟ್ಟಿದ್ದಾರೆ. ನಾವು ಸಮಾಜದ ಪರವಾಗಿ ಅವ್ರಿಗೆ ಆರ್ಥಿಕವಾದ ಅಭಿನಂದನೆಗಳು ಕೂಡ ನಾನು ಸಲ್ಲಿಸ್ತೀನಿ. ನಾನು ಇಡೀ ಸಮಾಜದ ಪರವಾಗಿ ಅವರು ಇದೇ ರೀತಿ ಭಗವಂತ ಅವ್ರಿಗೆ ಇನ್ನೂ ಹೆಚ್ಚಿನ ಶಕ್ತಿಯನ್ನು ನೀಡಲಿ, ಸಮಾಜಕ್ಕೆ ಒಳ್ಳೆಯ ಒಂದು ಸಹಾಯವನ್ನು ಮಾಡಲಿ. ಇನ್ನೂ ನಮ್ಮ ಸಮಾಜ ವಿದ್ಯಾವಂತರಾಗಬೇಕಾಗಿದೆ, ಸದೃಢವಾಗಿ ಬೆಳಿಬೇಕಾಗಿದೆ. ಅದಕ್ಕೆ ಅಂಥ ಮಹಾನ್ ವ್ಯಕ್ತಿಗಳ ಸಹಾಯ ಬಹಳ ಮುಖ್ಯ. ಅವರು ಒಂದು ಒಳ್ಳೆ ಮನಸ್ಸಿಂದ ಅದನ್ನು ಒಪ್ಕೊಂಡಿದ್ದಾರೆ. ಅವ್ರಿಗೆ ನಾವು ಎಲ್ಲ ಜನಾಂಗದ ಪರವಾಗಿ ಶುಭಾಶಯಗಳನ್ನ ಕೋರ್ತಾ ಇದ್ದೀನಿ.
ನಾಡಿನ ಜನತೆಗೆ 538ನೇ ಕನಕದಾಸರ ಜಯಂತಿಯ ಶುಭಾಶಯವನ್ನ ಕೋರ್ತೇನೆ. ಇವತ್ತು ಏನು ಈ ನಾಡಿನಲ್ಲಿ ಕನಕದಾಸರ ಆದರ್ಶಗಳನ್ನು ಮೈಗೂಡಿಸ್ತಕ್ಕಂಥ ಕೆಲಸ ಆಗಬೇಕು ಅಂತೇಳಿ ಬಹಳಷ್ಟು ವಿಚಾರಗಳನ್ನು ಮಾಡ್ತಾ ಇದೆ. ಇವತ್ತು ಈ ಸಂದರ್ಭದಲ್ಲಿ ಈ ಜಯಂತಿಯನ್ನು ಸರ್ಕಾರ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಸ್ವಾಮೀಜಿಗಳು ಮತ್ತು ನಾಡಿನ ಎಲ್ಲ ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಮತ್ತು ನಾಡಿನ ಎಲ್ಲ ನಮ್ಮ ಸಮಾಜದ ಬಂಧುಗಳು ಭಾಗವಹಿಸಲಿಕ್ಕೆ ನಾವು ಕರೆ ಕೊಟ್ಟಿದ್ದೇವೆ. ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಆದ್ರಿಂದ ಎಲ್ಲ ನಮ್ಮ ಸಮಾಜದ ಬಂಧುಗಳಿಗೆ ಈ ಶುಭಾಶಯವನ್ನು ಕೋರ್ತೇನೆ. ಮತ್ತೆ ನಮ್ಮ ಸಮಾಜದ ಏನು ಬಹುದಿವಸದ ಒಂದು ಬಯಕೆ ಅನಿಸುತ್ತೆ. ಸುಮಾರು 100 ವರ್ಷಗಳ ಕಾಲ ಮುಗಿದಿರ್ತಕ್ಕಂಥ ನಮ್ಮ ಸಮಾಜ ಏನು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘ ಇದೆ, ಅದು ಬಹಳ ಶಿಥಿಲವಾಗಿತ್ತು. ಆಗ ಒಂದು ಕಟ್ಟಡ ಶಿಥಿಲವಾಗಿತ್ತು. ನಮ್ಮ ಪ್ರದೇಶ ಕುರುಬರ ಸಂಘದ ಬಿಲ್ಡಿಂಗ್ ಏನಿತ್ತು ಅದು ಬಹಳ ಶಿಥಿಲವಾದ ಕಾರಣ ಅದನ್ನ ಒಡೆದು ನೆಲಸಮವನ್ನ ಮಾಡಿ ಇವತ್ತು ಭವ್ಯವಾದ ಒಂದು ಕಟ್ಟಡವನ್ನ ಇವತ್ತು ನಿರ್ಮಾಣ ಮಾಡಲಿಕ್ಕೆ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಏನು ಹಸಿವು ಮುಕ್ತ ಕರ್ನಾಟಕ ಮಾಡಿದಂಥ ನಮ್ಮ ಸಮಾಜದ ನಮ್ಮ ಅಗ್ರಗಣ್ಯ ನಾಯಕರು ಮತ್ತು ಎಲ್ಲ ವರ್ಗದ ಕೆಳವರ್ಗದ ಶೋಷಿತರ, ಅಲ್ಪಸಂಖ್ಯಾತರು, ದಲಿತರು, ಎಲ್ಲ ಶೋಷಣೆಗೆ ಒಳಗಾದಂಥ ಎಲ್ಲರ ಆಶಾಕಿರಣವಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಅವರ ಆಶೀರ್ವಾದದಿಂದ ಇವತ್ತು ಈ ಒಂದು ಕಟ್ಟಡ ನಿರ್ಮಾಣ ಆಗ್ತಾ ಇದೆ. ಅದು 12ನೇ ತಾರೀಕು ಭೂಮಿ ಪೂಜೆ ಇರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಈ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಸಮಗ್ರ ಸಮಾಜದ ಬಂಧುಗಳು ಭಾಗವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮನವಿ ಮಾಡಿಕೊಡ್ತೇವೆ. ಈ ಕಟ್ಟಡ ಸುಮಾರು 5 ಅಂತಸ್ತಿನ ಕಟ್ಟಡ ನಿರ್ಮಾಣವಾಗಲಿದೆ ಅಂತ ಹೇಳಲಿಕ್ಕೆ ಇವತ್ತು ಎಲ್ಲ ಸಂತೋಷ ಆಗ್ತದೆ. ಆದ್ರಿಂದ ಎಲ್ಲ ಬಂಧುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಬೇಕು ಅಂತ ಮನವಿ ಮಾಡಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ನಾನು KM Krishnamurthy, ಖಜಾಂಚಿ, ಕರ್ನಾಟಕ ಪ್ರದೇಶ ಕುರುಬರ ಸಂಘ. ನಮಸ್ತೆ.